ಸಾಧಾರಣಕಾಲದ 32ನೆಯ ಸೋಮವಾರ. ಮೊದಲನೆಯ ವಾಚನ ಸುಜ್ಞಾನ ಗ್ರಂಥದಿಂದ ವಾಚನ. ಪೊಡವಿಯ ಪಾಲಕರೇ, ನ್ಯಾಯ ನೀತಿಯನ್ನು ಪ್ರೀತಿಸಿರಿ, ಯಥಾರ್ಥ ಚಿತ್ತರಾಗಿ ಸರ್ವೇಶ್ವರನನ್ನು ಧ್ಯಾನಿಸಿರಿ, ನಿಷ್ಕಪಟ ಮನಸ್ಸಿನಿಂದ ಆತನನ್ನು ಹರಸಿರಿ. ಸರ್ವೇಶ್ವರನು ದರ್ಶನವೀಯುವುದು ತನ್ನಲ್ಲಿ ಅಪನಂಬಿಕೆ ಪಡದವರಿಗೆ. ಸರ್ವೇಶ್ವರನನ್ನು ಅರಿತುಕೊಂಡವರು ಅವರನ್ನು ಗುರಿಪಡಿಸರು ಪರೀಕ್ಷೆಗೆ. ದುರಾಲೋಚನೆಗಳು ಮಾನವನನ್ನು ದೂರ ಮಾಡುತ್ತವೆ ದೇವರಿಂದ. ದೇವರನ್ನು ಪರೀಕ್ಷಿಸಲೆತ್ನಿಸುವವನನ್ನು ಹುಚ್ಚನನ್ನಾಗಿಸುತ್ತದೆ ಆತನ ಶಕ್ತಿ ಸಾಮರ್ಥ್ಯ. ಸುಜ್ಞಾನ ಪ್ರವೇಶಿಸದು ಕಪಟಾತ್ಮವನ್ನು, ಪಾಪಧೀನವಾದ ಹೃದಯದಲ್ಲಿ ಅದು ತಂಗದು. ಸುಶಿಕ್ಷಿತವಾದ ಆ ನಿರ್ಮಲ ಆತ್ಮ ಮೋಸದೆಡೆ ನಿಲ್ಲದು. ಅವಿವೇಕ ಆಲೋಚನೆಗಳಿಂದೆದ್ದು ಓಡಿ ಹೋಗುವುದು. ಅನ್ಯಾಯವು ಸಮೀಪಿಸಿದಾಗ ಅದು ಅಸಹ್ಯ ಪಡುವುದು. ಸುಜ್ಞಾನವೆಂಬುದು ಮಾನವನನ್ನು ಸ್ನೇಹಿಸುವ ಚೈತನ್ಯವು. ಆದರೆ ದೇವದೂಷಣೆ ಆಡುವವರನ್ನು ಅದು ದಂಡಿಸದೆ ಬಿಡದು. ಏಕೆಂದರೆ ಅಂತರಾಲೋಚನೆಗಳಿಗೆ ದೇವರೇ ಸಾಕ್ಷಿ. ಆತ ಹೃದಯಗಳನ್ನು ವೀಕ್ಷಿಸುತ್ತಾನೆ ಗಮನಿಸಿ. ನಾಲಿಗೆ ಆಡುವುದನ್ನು ಅರ್ಥ ಮಾಡಿಕೊಳ್ಳುತ್ತಾನೆ ಚೆನ್ನಾಗಿ. ಸರ್ವೇಶ್ವರನ ಚೈತನ್ಯ ವಿಶ್ವವನ್ನು ತುಂಬಿದೆ. ಸಮಸ್ತವನ್ನು ಒಟ್ಟಿಗೆ ಹಿಡಿದಿರುವ ಅದಕ್ಕೆ ಪ್ರತಿಯೊಂದು ತಿಳಿದಿದೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ನಡೆಸೆನ್ನ ಹೋ ಪ್ರಭು ಆ ಸನಾತನ ಪಥದಲ್ಲಿ. ಪ್ರಭು, ಪರಿಶೋಧಿಸಿರುವೆ ನೀ ನನ್ನನ್ನು, ಅರಿತುಕೊಂಡಿರುವೆ ಅಂತರಂಗವನ್ನು. ನಾ ಕೂರುವುದು ಏಳುವುದು ನಿನಗೆ ಗೊತ್ತಿದೆ, ನನ್ನ ಆಲೋಚನೆ ದೂರದಿಂದಲೇ ನಿನಗೆ ತಿಳಿದಿದೆ. ಶ್ಲೋಕ. ನಡೆಸೆನ್ನ ಹೋ ಪ್ರಭು ಆ ಸನಾತನ ಪಥದಲ್ಲಿ. ಪ್ರಭು, ನಾ ಮಾತೆತ್ತುವುದಕ್ಕೆ ಮುಂಚಿತವಾಗಿ ತಿಳಿದು ಹೋಗಿದೆ ಎಲ್ಲ ನಿನಗೆ ಪೂರ್ತಿಯಾಗಿ. ನನ್ನ ಹಿಂದೆಯೂ ಮುಂದೆಯೂ ನೀನಿರುವೆ, ಅಭಯ ಹಸ್ತವನ್ನು ನನ್ನ ಮೇಲಿರಿಸುವೆ. ನನ್ನ ಕುರಿತು ನಿನಗಿರುವ ಅರಿವು ಅಗಾಧ, ನನ್ನ ಬುದ್ಧಿಗದು ನಿಲುಕದಷ್ಟು ಉನ್ನತ. ಶ್ಲೋಕ. ನಡೆಸೆನ್ನ ಓ ಪ್ರಭು ಆ ಸನಾತನ ಪಥದಲ್ಲಿ. ನಾನೆಲ್ಲಿಗೆ ಹೋಗಲು ಸಾಧ್ಯ ನಿನ್ನ ಆತ್ಮನಿಂದ ತಪ್ಪಿಸಿಕೊಳ್ಳಲು? ನಾನೆಲ್ಲಿಗೆ ಓಡಲು ಸಾಧ್ಯ ನಿನ್ನ ಸನ್ನಿಧಿಯಿಂದ ಮರೆಯಾಗಲು? ಆಕಾಶಕ್ಕೆ ನಾನೇರಿದರೂ ನೀನಿರುವೆ ಅಲ್ಲಿ, ಪಾತಾಳದಲ್ಲಿ ನಾನಿದ್ರಿಸಿದರೂ ನೀನಿರುವೆ ಅಲ್ಲಿ. ಶ್ಲೋಕ. ನಡೆಸೆನ್ನ ಹೋ ಪ್ರಭು ಆ ಸನಾತನ ಪಥದಲ್ಲಿ.
ನಾನರುಣನ ರೆಕ್ಕೆಗಳನ್ನೇರಿ ಹಾರಿದರೂ, ಸಮುದ್ರ ಕಟ್ಟ ಕಡೆಗಳಲ್ಲಿ ನಾ ಸೇರಿದರೂ, ಅಲ್ಲೂ ನನ್ನ ನಡೆಸುವುದು ನಿನ್ನ ಕೈ, ನನ್ನ ಹಿಡಿದಿರುವುದು ನಿನ್ನ ಬಲಗೈ. ಶ್ಲೋಕ. ನಡೆಸೆನ್ನ ಓ ಪ್ರಭು ಆ ಸನಾತನ ಪಥದಲ್ಲಿ. ಘೋಷಣೆ. Alleluia, alleluia. Sarveshwara ಅಪ್ಪಣೆಯಾಗಲಿ, ತಮ್ಮ ದಾಸ ಕಾದಿದ್ದಾನೆ. ನಿತ್ಯ ಜೀವವನ್ನು ಹೀಯುವ ನುಡಿ ಇರುವುದು ತಮ್ಮಲ್ಲೇ. ಅಲ್ಲೆಲುಯ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರನ್ನು ಉದ್ದೇಶಿಸಿ, ಪಾಪ ಪ್ರಚೋದನೆಗಳು ಬಂದೇ ಬರುತ್ತವೆ, ಆದರೆ ಅವು ಯಾರಿಂದ ಬರುತ್ತವೋ ಅವರಿಗೆ ಧಿಕ್ಕಾರ. ಅಂಥವನು ಈ ಚಿಕ್ಕವರಲ್ಲಿ ಒಬ್ಬನಿಗೆ ಪಾಪಕ್ಕೆ ಕಾರಣನಾಗುವುದಕ್ಕಿಂತ ಬೀಸುವ ಕಲ್ಲನ್ನು ಕುತ್ತಿಗೆಗೆ ಬಿಗಿಸಿಕೊಂಡು ಸಮುದ್ರದಲ್ಲಿ ದಬ್ಬಿಸಿಕೊಳ್ಳುವುದೇ ಲೇಸು. ನೀವಾದರೂ ಎಚ್ಚರಿಕೆಯಿಂದಿರಿ. ನಿನ್ನ ಸಹೋದರನು ತಪ್ಪು ಮಾಡಿದರೆ ಅವನನ್ನು ಖಂಡಿಸು, ಪಶ್ಚಾತ್ತಾಪಪಟ್ಟರೆ ಕ್ಷಮಿಸಿಬಿಡು. ಅವನು ದಿನಕ್ಕೆ 7 ಸಾರಿ ನಿನಗೆ ವಿರುದ್ಧ ತಪ್ಪು ಮಾಡಿ ಪ್ರತಿಯೊಂದು ಸಾರಿಯೂ ಪಶ್ಚಾತ್ತಾಪಪಟ್ಟು ನಿನ್ನ ಬಳಿಗೆ ಬಂದು ಕ್ಷಮಿಸು ಎಂದು ಕೇಳಿಕೊಂಡರೆ ನೀನು ಅವನನ್ನು ಕ್ಷಮಿಸಲೇಬೇಕು ಎಂದರು. ಸ್ವಾಮಿ, ನಮ್ಮ ವಿಶ್ವಾಸವನ್ನು ಹೆಚ್ಚಿಸಿರಿ ಎಂದು ಪ್ರೇಷಿತರು ಕೇಳಿಕೊಂಡರು. ಆಗ ಯೇಸು, ಸಾಸಿವೆ ಕಾಳಿನಷ್ಟು ವಿಶ್ವಾಸ ನಿಮ್ಮಲ್ಲಿದ್ದು ನೀವು ಈ ಹತ್ತಿ ಮರಕ್ಕೆ ನೀನು ಬೇರು ಸಹಿತ ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ನಾಟಿಕೋ ಎಂದು ಆಜ್ಞಾಪಿಸಿದ್ದೇ ಆದರೆ ಅದು ನಿಮಗೆ ವಿಧೇಯವಾಗಿ ನಡೆದುಕೊಳ್ಳುವುದು ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ನಾನು ಜೀವಲೋಕದಲ್ಲಿದ್ದು ನಿನಗೆ ನಡೆದುಕೊಳ್ಳಬೇಕೆಂದು ನೀನು ನನ್ನ ಪ್ರಾಣವನ್ನು ಮರಣಕ್ಕೆ ತಪ್ಪಿಸಿ ಎಡವದಂತೆ ಕಾದಿದ್ದಿ, ಬೀಳದಂತೆ ಕಾದಿದ್ದಿ. ನಾನು ಜೀವಲೋಕದಲ್ಲಿದ್ದು ಎಂದು ಆರಿ ಹೋಗುವ ದೀಪವ ಬೆಳಗಿಸಿದೆ ನನ್ನ ದೇವ.
ಎಂದು ಕೊಳೆತು ಹೋಗುವ ನನ್ನ ಉಳಿಸಿ ಬೆಳೆಸಿದೆ ದೇವಾ. ಎಂದು ಆರಿ ಹೋಗುವ ದೀಪವ ಬೆಳಗಿಸಿದೆ ನನ್ನ ದೇವ. ಎಂದು ಕೊಳೆತು ಹೋಗುವ ನನ್ನ ಉಳಿಸಿ ಬೆಳೆಸಿದೆ ದೇವ. ನಿನ್ನ ಕೃಪೆಯು ಶಾಶ್ವತ, ನಿನ್ನ ಪ್ರೀತಿ ನಿಶ್ಚಿತ. ನಿನ್ನ ಕೃಪೆಯು ಶಾಶ್ವತ, ನಿನ್ನ ಪ್ರೀತಿ ನಿಶ್ಚಿತ. ನಾನು ಜೀವಲೋಕದಲ್ಲಿದ್ದು ತಾಯಿಯ ಗರ್ಭದಲ್ಲಿ ನನ್ನ ಹೆಸರು ಹಿಡಿದು ಕರೆದೆ, ನನ್ನ ಶ್ವಾಸದಲ್ಲಿ ನಿನ್ನ ಪ್ರೀತಿಯ ಹೆಸರನ್ನು ಬರೆದೆ. ತಾಯಿಯ ಗರ್ಭದಲ್ಲಿ ನನ್ನ ಹೆಸರು ಹಿಡಿದು ಕರೆದೆ, ನನ್ನ ಶ್ವಾಸದಲ್ಲಿ ನಿನ್ನ ಪ್ರೀತಿಯ ಹೆಸರನ್ನು ಬರೆದೆ. ಬರಿದಾಗಿರುವ ನನ್ನ ಬದುಕಿಗೆ ಶುಭಧಾರೆಯ ನೀ ಸುರಿಸಿದೆ. ಬರಿದಾಗಿರುವ ನನ್ನ ಬದುಕಿಗೆ ಶುಭಧಾರೆಯ ನೀ ಸುರಿಸಿದೆ. ನಾನು ಜೀವಲೋಕದಲ್ಲಿದ್ದು ಕಲ್ವರಿ ಶಿಲುಬೆಯಲ್ಲಿ ನಿನ್ನ ರಕ್ತವ ಸುರಿಸಿದೆ ಯೇಸುವೆ. ಜೀವವೇ ಇಲ್ಲದ ನನಗೆ ಹೊಸ ಜೀವವ ನೀಡಿದ ದಾನಿಯೇ. ಕಲ್ವರಿ ಶಿಲುಬೆಯಲ್ಲಿ ನಿನ್ನ ರಕ್ತವ ಸುರಿಸಿದೆ ಯೇಸುವೆ. ಜೀವವೇ ಇಲ್ಲದ ನನಗೆ ಹೊಸ ಜೀವವ ನೀಡಿದ ದಾನಿ. ನಿನ್ನ ಅರ್ಪಣೆ ನಾ ಮರೆಯನು, ಮರೆಯನು. ಸಮರ್ಪಣೆ ನಾ ಮಾಡುವೆನು. ನಿನ್ನ ಅರ್ಪಣೆ ನಾ ಮರೆಯನು, ಸಮರ್ಪಣೆ ನಾ ಮಾಡುವೆನು. ನಾನು ಜೀವಲೋಕದಲ್ಲಿದ್ದು ನಿನಗೆ ನಡೆದುಕೊಳ್ಳಬೇಕೆಂದು ನೀನು ನನ್ನ ಪ್ರಾಣವನ್ನು ಮರಣಕ್ಕೆ ತಪ್ಪಿಸಿ ಎಡವದಂತೆ ಕಾದಿದ್ದಿ, ಬೀಳದಂತೆ ಕಾದಿದ್ದಿ, ಎಡವದಂತೆ ಕಾದಿದ್ದಿ, ಬೀಳದಂತೆ ಕಾದಿದ್ದಿ.